ನೀವು ನೋಡ್ತಾ ಇದ್ರ ವಿವಿಸಿ ನ್ಯೂಸ್, ನಾನು ಸ್ವಾಗತ್. ನಮ್ಮಲ್ಲಿ ಒಂದು ಸುದ್ದಿಯನ್ನ ಬ್ರೇಕ್ ಮಾಡಿದ್ವಿ. ಹಾಸನ ಜಿಲ್ಲೆಯ ಹಾಸನ ತಾಲೂಕಿನ ಗೊರೂರಿನಲ್ಲಿ ಇರ್ತಕ್ಕಂಥ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳು, ಸರ್ಕಾರಿ ಶಾಲೆಗಳು ಹಾಳಾಗೋದು, ಅದನ್ನ ಜನಪ್ರತಿನಿಧಿಗಳು ಮತ್ತೆ ಅಧಿಕಾರಿಗಳು ಇವೆಲ್ಲನ ಹಿಂಗೆ ಸರ್ಕಾರಿ ಶಾಲೆ ಅಲ್ವಾ ಅಂತ ಮೂಗ್ ಮುರ್ಕೊಂಡು ಅದ್ರ ಬಗ್ಗೆ ನಿರ್ಲಕ್ಷ್ಯ ತೋರ್ಕೊಂಡು ಹೋಗೋದೇನು ದೊಡ್ಡ ವಿಷಯ ಅಲ್ಲ, ಇದು ಕಾಮನ್ ಆಗೋಗ್ಬಿಟ್ಟಿದೆ. ಆದ್ರೆ ನಾವು ಹೇಳಕ್ ಹೊರಟಿದ್ದ ಶಾಲೆ ಯಾವುದು ಅಂತ ಅಂದ್ರೆ the legend, ದೊಡ್ಡ ಅಮೆರಿಕದಲ್ಲಿ ಗೊರೂರು ಅಂತಕ್ಕಂಥ ಮಹಾ ಗ್ರಂಥವನ್ನ ಬರೆದು ಅಮೆರಿಕದಲ್ಲಿ ಗೊರೂರು ಹೆಸರನ್ನ ಅಚ್ಚಸಿರಿ ಉಳಿಯುವಂತೆ ಮಾಡಿದವರು ಗೊರೂರು ರಾಮಸ್ವಾಮಿ ಅಯ್ಯಂಗಾರ್. ಅವರು ಓದಿದ ಶಾಲೆಯ ಬಗ್ಗೆ, ಆ ಶಾಲೆಯ ಇವತ್ತಿನ ದುಸ್ಥಿತಿಯ ಬಗ್ಗೆ, ಸುಮಾರು ಎಂಬತ್ತು ಮಕ್ಕಳು ಓದ್ತಾ ಇರ್ತಕ್ಕಂಥ ಶಾಲೆಯ ಬಗ್ಗೆ, ಖಾಸಗಿ ಶಾಲೆಗಳಿಗೆ ಪೈಪೋಟಿ ಕೊಟ್ಕೊಂಡು ಇವತ್ತು ಅತಿ ದೊಡ್ಡ ಶಾಲೆಯಾಗಿ ಅತಿ ಹೆಚ್ಚು ಸ್ಟ್ರೆಂತ್ ಅನ್ನ ಇಟ್ಕೊಂಡಿರ್ತಕ್ಕಂಥ ಶಾಲೆಯ ಬಗ್ಗೆ, ಅಲ್ಲಿಯ ದುಸ್ಥಿತಿಯ ಬಗ್ಗೆ ವರದಿ ಮಾಡಿದ್ವಿ. ಎಸ್, ಇನ್ನು ಆ ಶಾಲೆಯ ದುಸ್ಥಿತಿ ಹೆಂಗಿದೆ, ಏನು, ಅವೆಲ್ಲದ್ರ ಬಗ್ಗೆ ಇವತ್ತು ಚರ್ಚೆ ಮಾಡ್ತಾ ಹೋಗೋಣ. ಅವೆಲ್ಲಕ್ಕಿಂತ ಹೆಚ್ಚಾಗಿ ನಾವು ಆಲ್ರೆಡಿ ಹೇಳಿದೀವಿ ಶಾಲೆಯ ದುಸ್ಥಿತಿ ಏನು ಅಂತ. ಆದ್ರೆ ಇಲ್ಲಿ ಇಂತಹ ಸಂದರ್ಭಗಳಲ್ಲಿ ಅಧಿಕಾರಿಗಳು, ಜನಪ್ರತಿನಿಧಿಗಳ ಪಾತ್ರ ಏನು, ಯಾಕೆ ಈ ನಿರ್ಲಕ್ಷ್ಯ, ಇದ್ರ ಬಗ್ಗೆ ಇವತ್ತು ಚರ್ಚೆ ಮಾಡ್ತಾ ಹೋಗೋಣ. ಈ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನನ್ನ ಜೊತೆ ಇದ್ದಾರೆ ವಾಹಿನಿಯ ಮುಖ್ಯಸ್ಥರಾದಂತಹ ಚೌಡವಳ್ಳಿ ಜಗದೀಶ್ ಅವರು. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಅದೇ ಹೇಳ್ತಾ ಇದ್ದೆ ಸರ್, ಸರ್ಕಾರಿ ಶಾಲೆ ಅಂತಂದ್ರೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಮೂಗ್ ಮುರಿಯೋದು ದೊಡ್ಡದೇನಲ್ಲ. ಈ ನಿರ್ಲಕ್ಷ್ಯ ಹಿಂದಿಂದಲೂ ನಡ್ಕೊಂಡ್ ಬಂದಿದೆ, ಧೋರಣೆ ಮೊದಲಿಂದಲೂ ನಡ್ಸ್ಕೊಂಡ್ ಬಂದಿದ್ದಾರೆ. ಆದ್ರೆ ಈ ಶಾಲೆ ವಿಚಾರಕ್ಕೆ ಬಂದ್ರೆ ಅತಿ ನಾನು ಹೇಳ್ತಾ ಇದ್ನಲ್ಲ, ರಾಮಸ್ವಾಮಿ ಅಯ್ಯಂಗಾರ್ ಸೇರಿದಂತೆ ದೊಡ್ಡ ದೊಡ್ಡವರೆಲ್ಲ ಇಲ್ಲಿ ಓದಿದ್ದಾರೆ ಅಂತಕ್ಕಂಥದ್ದು.
ಅಂದರೆ ಈ ಗೊರೂರು ಅಂತಕ್ಕಂಥದ್ದು ಒಂದು ಯಾತ್ರಾ ಸ್ಥಳವಾಗಿ ಒಂದು ದೈವ ಒಂದು ಸಂಕುಲವೇ ಅಲ್ಲಿ ಅಡಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಹೊಳೆಯ ದಂಡೆಯಲ್ಲಿರ್ತಕ್ಕಂಥ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಇರ್ಬೋದು. ಈ ಗೊರೂರಿನಲ್ಲಿ ಏನು ಉದಯ ಆಗಿತ್ತು ಸರ್ಕಾರಿ ಶಾಲೆ, ಇದು ಅಂತಿಂಥ ಶಾಲೆ ಅಲ್ಲ. ಇದು ಒಬ್ಬ ಸ್ವಾತಂತ್ರ್ಯ ಹೋರಾಟಗಾರ, ಒಳ್ಳೆಯ ಬರಹಗಾರ, ಜನಮಾನಸದಲ್ಲಿ ಉಳಿತಕ್ಕಂಥ ಒಂದು ಕತೆಗಳನ್ನು, ಬುಕ್ಕುಗಳನ್ನು ಬರೆಯುವ ಮೂಲಕ ಮತ್ತು ನಮ್ಮ ದೇಶ ಇರ್ಬೋದು, ವಿದೇಶ ಇರ್ಬೋದು, ಅಲ್ಲಿ ಹೆಸರು ಮಾಡಿದಂಥ ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಇರ್ಬೋದು, ಈ ಒಂದು ಜನಮಾನಸ ಸೋರೆಗೊಂಡಂತಹ ವ್ಯಕ್ತಿಯ ಓದಿದಂಥ ಶಾಲೆ. ಅದರಲ್ಲೂ ಜಿ ಎಲ್ ನಲ್ಲೂರೇಗೌಡರು ಉದ್ಯಮಿಯಾಗಿ ರಾಜಕೀಯ ಪಟುವಾಗಿ ಕಲ್ತಂಥ ಶಾಲೆ, ಲಕ್ಷಾಂತರ ಜನಕ್ಕೆ ಅನ್ನವನ್ನು ನೀಡಿರ್ತಕ್ಕಂಥ ಎಲ್ ಟಿ ಕಾರ್ಲೆಯವರು ಸಹ ಆ ಒಂದು ಶಾಲೆಯಲ್ಲಿ ಓದಿ ಹೋಗಿದ್ದಾರೆ. ಏನಂತ ಅಂದರೆ, ಈಗಿನ ಜಿಲ್ಲಾ ಒಕ್ಕಲಿಗರ ಅಧ್ಯಕ್ಷರಾಗಿರ್ತಕ್ಕಂಥ ಜಿ ಎಲ್ ಮುದ್ದೇಗೌಡರು ಸಹ ಆ ಶಾಲೆಯನ್ನು ಬಳಸ್ಕೊಂಡಿದ್ದಾರೆ. ಈ ಊರಿನ ಒಬ್ಬ ದೊಡ್ಡ ವ್ಯಕ್ತಿ ಕ್ಯಾಪ್ಟನ್ ಗೋಪಿನಾಥ್ ಸಹ ಆ ಒಂದು ಭಾಗದಲ್ಲಿ ಹುಟ್ಟಿದ್ದವರೇ. ಅವರು ದೇಶದಲ್ಲಿ ವಿದೇಶದಲ್ಲಿ ಹೆಸರು ಮಾಡಿ ವಿಮಾನಯಾನ ಸಂಸ್ಥೆಯನ್ನು ಕಟ್ಟಿದಂತಹ ಒಂದು ನಿದರ್ಶನ ಇದೆ. ನೀರಾವರಿ ಇಲಾಖೆಯಲ್ಲಿ ಮತ್ತು ಈ ಹೈವೇಯ ಇಂಜಿನಿಯರ್ಗಳಾಗಿದ್ದಂತಹ ಎಂ ಆರ್ ವೆಂಕಟೇಶ್ ಅವರು ನೀರಾವರಿ ಇಲಾಖೆಯಲ್ಲಿ ಅವರು ಸೂಪರಿಂಟೆಂಡೆಂಟ್ ಇಂಜಿನಿಯರ್ ಆಗಿದ್ದರು. ಅದೇ ರೀತಿ ಹೈವೇ ಇಂಜಿನಿಯರ್ ಆಗಿದ್ದಂಥ ಮರಡಿ ವೆಂಕಟೇಶ್ ಅವರು ಸಹ ಈ ಒಂದು ಭಾಗದಲ್ಲೇ ಓದಿ ಆ ಶಾಲೆಯಲ್ಲಿ ಕಲಿತಂಥ ವ್ಯಕ್ತಿಯಾಗಿರೋದ್ರಿಂದ ಆ ನೆಲಗಟ್ಟಿನ ಒಂದು ಗುಣ ಏನಪ್ಪ ಅಂದರೆ ಇಡೀ ರಾಜ್ಯದ ಗಮನವನ್ನು ಸೆಳೀತಕ್ಕಂಥ ಅಥವಾ ದೇಶದ ಗಮನವನ್ನು ಸೆಳೀತಕ್ಕಂಥ ಶಾಲೆ ಇಂದು ಅಧೋಗತಿಗೆ ಇಳಿದಿದೆ. ಆ ಒಂದು ಪರಿಸ್ಥಿತಿಯನ್ನು ನೋಡಿದರೆ ಇಂಥ ಡೆಂಗ್ಯೂ ಮಹಾಮಾರಿ ಮೈ ಮರೆತು ಕೂತಿದ್ದಂಥ ಅಧಿಕಾರಿಗಳಿಗೆ ಎಚ್ಚರಿಸುವಂಥ ರೀತಿಯಲ್ಲಿ ಆ ಶಾಲೆಯ ದುರ್ಗತಿ ಬಂದಿದೆ.
ಎಲ್ಲೋ ಸಣ್ಣ ಪುಟ್ಟ ನೀರ್ ನಿಂತಿತ್ತಲ್ಲೇ ಡೆಂಗ್ಯೂ ಇವತ್ತು ಅಷ್ಟು ಹರಡ್ತಾ ಇದೆ ಸರ್.
ಎಲ್ಲಿ ಸ್ವಾಗತ್ ವಾಸನೆ ಹೊಡಿತಾ ಇದೆ, ಹರಿತಾ ಇದೆ,
ಇಲ್ಲಿ ಇಲ್ಲಿ ನೋಡಿದ್ರೆ ಸರ್ ಇಡೀ ಒಂಥರ ಜಲಾವೃತ ಆಗೋಗ್ಬಿಟ್ಟಿದೆ ಶಾಲೆ.
ಈ ಸುತ್ತ ಜಲಾವೃತ ಆಗಿದೆ.
ಹ್ಮ್
ಏನಪ್ಪಾ ಅಂದ್ರೆ ಇಡೀ ಜಿಲ್ಲೆಗೆ ನೀರಾವರಿ ಯೋಜನೆಗಳನ್ನ ರೂಪಿಸ್ತಕ್ಕಂಥ ಎಲ್ಲ ಇಲಾಖೆಗಳು ಗೊರೂರಿನಲ್ಲಿದ್ದಾವೆ. ಇಲ್ಲಿ ಈ ಇಲಾಖೆ ಆ ಇಲಾಖೆ ಅಂತಕ್ಕಂಥ ಭೇದ ಭಾವ ಇಲ್ದಂಗೆ ಇಡೀ ಒಂದು ಅಭಿವೃದ್ಧಿ ಮಾಡ್ತಕ್ಕಂಥ ಸರ್ಕಾರದ ಅನುದಾನಗಳು ಯಥೇಚ್ಛವಾಗಿ ಬರ್ತಕ್ಕಂಥ ಸ್ಥಳದಲ್ಲಿ ಈ ರೀತಿ ಆದರೆ ಅಲ್ಲಿ ಏನು ಖಾಸಗಿ ಶಾಲೆಗಳಿಗೆ ಪೈಪೋಟಿ ಏರ್ಪಟ್ಟು ಲಕ್ಷಾಂತರ ರೂಪಾಯಿ ಲಕ್ಷಾಂತರ ರೂಪಾಯಿ ಕೊಟ್ಟು ಖಾಸಗಿ ಶಾಲೆ ಹೋಗ್ತವೆ.
ಹ್ಞೂ ಸರ್, ಅದು ಹೇಳಲೇಬೇಕು. ಎರಡು ಖಾಸಗಿ ಶಾಲೆ ಇದೆ ಸರ್, ಬಟ್ ಆದ್ರೂ ಇಲ್ಲಿ ಎಂಬತ್ತು ವಿದ್ಯಾರ್ಥಿಗಳಿದ್ದಾರೆ. ಹ್ಮ್
ಎಂಬತ್ತು ನೂರು ಅಧಿಕವಾಗಿ ಮಕ್ಕಳು ಓದ್ತಾ ಇದ್ದಾವೆ.
ಹ್ಮ್
ಪಾಪ ಆ ಮಕ್ಕಳ ಒಂದು ಪರಿಸ್ಥಿತಿಯನ್ನು ನೋಡಿದಾಗ ಎಂಥವ್ರಿಗೂ ಹೊಟ್ಟೆ ಉರಿತದೆ.
ಹ್ಮ್
ಅದೇ ರೀತಿಯ ಅಧಿಕಾರಿಗಳ ಮೇಲೆ ಸಿಟ್ಟು ಸಹ ಬರ್ತದೆ. ಜನಪ್ರತಿನಿಧಿಗಳು ಕತ್ತೆ ಕಾಯ್ತಾ ಇದ್ದಾರಾ? ತಾಲೂಕ್ ಪಂಚಾಯತ್ ಇದೆ, ಜಿಲ್ಲಾ ಪಂಚಾಯತ್ ಇದೆ, ಗ್ರಾಮ ಪಂಚಾಯತಿ ಇದೆ. ಗೊರೂರಿಗೆ ವಿಶೇಷವಾದ ವ್ಯಕ್ತಿಗಳು, ಲಕ್ಷಾಂತರ ಜನರಿಗೆ ಅನ್ನ ಹಾಕಿದ ಉದ್ಯಮಿಗಳು ಇದ್ದಾರೆ. ಅವ್ರ ಗಮನಕ್ಕಾದ್ರೂ ಸಂದ್ರೆ ಅವ್ರು ಏನಿಲ್ಲ, ಒಂದು ಆದೇಶ ಮಾಡಿದರೆ ಅಂತ ಹತ್ತು ಶಾಲೆಯನ್ನು ಕಟ್ಟಿಕೊಡಬಲ್ಲ ಅಂತ ವ್ಯಕ್ತಿಗಳು ಗೊರೂರಿನಲ್ಲಿ. ಯಾಕೆಂದ್ರೆ ಇದು ಅರಕಲಗೂಡು, ಗೊರೂರು, ಹಾಸನ, ಸಕಲೇಶ್ಪುರ ಮೂರೂ ಭಾಗದ ಒಂದು ಕೇಂದ್ರ ಬಿಂದು. ಯಾಕೆ ಅಂತ ಅಂದ್ರೆ ಇಲ್ಲಿ ಹೌದು ಯೋಗ
ಸ್ಥಳೀಯ ಅಲ್ಲಿಯ ಶಾಸಕರು ಸಿಮೆಂಟ್ ಮಂಜು ಸರ್, ಅವ್ರು ಆಲೂರು ಸಕಲೇಶ್ಪುರಕ್ಕೆ ಸೀಮಿತ ಆಗ್ಬಿಟ್ರ, ಅದಕ್ಕೇನಾದ್ರು ಹಿಂಗ ಆಗೋಗ್ಬಿಟ್ಟಿದ್ಯಾ ಅಂತ.
ಉಗ್ರ ನರಸಿಂಹನ ಒಂದು ರಥ, ನರಸಿಂಹಸ್ವಾಮಿ ದೇವಸ್ಥಾನದ ರಥ ಜಾತ್ರಾ ಮಹೋತ್ಸವ ಸುತ್ತ ಹಳ್ಳಿಗರನ್ನ ಅದು ಸೆಳೀತಾ ಇತ್ತು.
ಹ್ಮ್
ಇದು ಯಾಕೆ ಅಂದ್ರೆ ಹೇಳಿ ಕೇಳಿ ಹೇಮಾವತಿ ಡ್ಯಾಮಿಗೆ ಏನು ಒಂದು ಕೂಗು ಹಾಕಿದ್ರೆ ಡ್ಯಾಮ್ ಪಕ್ಕದಲ್ಲಿದ್ರೂ ಸಹ ಕೇಳ್ತದೆ. ಅಂಥ ಒಂದು ಯಾತ್ರಾ ಸ್ಥಳದಲ್ಲಿ ಇಂಥ ಒಂದು ಶಾಲೆ ಇದೆಯಲ್ಲ ಅಂತಕ್ಕಂಥದ್ದು ಚಿಂತಿಸುವಂತಹ ದಿನವನ್ನ ತಂದುಕೊಡ್ತದೆ.
ಅಲ್ಲ ಸರ್, ಈಗ ಶಾಲೆಯ ಸ್ಥಿತಿಗೆ ಬಂತು, ಸರಿ ಮಾಡ್ಬೇಕಾಗಿದ್ದಾರೆ ಯಾರು? ಸ್ಥಳೀಯ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದಾರೆ ಇವರು ಅಂತ?
ಸ್ಥಳೀಯ ಚ ಜನಪ್ರತಿನಿಧಿಗಳು ಅಷ್ಟೇ, ಸರ್ಕಾರದಲ್ಲಿ ಹೆಚ್ಚು ಹೆಚ್ಚಿನ ಹಣವನ್ನು ವಿನಿಯೋಗ ಮಾಡಿ ಕನ್ನಡ ಶಾಲೆಗಳಿಗೆ ಅನುದಾನಗಳನ್ನು ಕೊಟ್ಟು ಶಿಕ್ಷಕರನ್ನು ನೇಮಿಸಿ ಅಲ್ಲಿಗೆ ಬೇಕಾದಂಥ ಸವಲತ್ತುಗಳನ್ನು ಕೊಡ್ತಕ್ಕಂಥ ಈ ದಿನಮಾನಗಳಲ್ಲಿ ಇಂಥ ಶಾಲೆಗೆ ಏಕೆ ಈ ಜಿಲ್ಲಾ ಪಂಚಾಯಿತಿ ಆಗಲಿ, ತಾಲೂಕ್ ಪಂಚಾಯಿತಿ ಆಗಲಿ, ಸ್ಥಳೀಯ ಶಾಸಕರಾಗಲಿ ಭೇಟಿ ನೀಡಿ ಅದರ ಉನ್ನತೀಕರಣ ಮಾಡಿ ಆ ಶಾಲೆಯನ್ನು ಒಂದು
ಹ್ಮ್
ಒಳ್ಳೆಯ ರೀತಿಯಲ್ಲಿ ದುಸ್ಥಿತಿಗೆ ಸುಸ್ಥಿತಿಗೆ ತಂದು ಅಲ್ಲಿರ್ತಕ್ಕಂಥ ಮಕ್ಕಳಿಗೆ, ಯಾಕೆ ಅಂತ ಅಂದರೆ ಅಲ್ಲಿ ನೋಡಿ ನೀವು ಹೇಳ್ತಾ ಇದ್ರು ಅವರು, ಉಡುವಾರೆ ಇರ್ಬೋದು, ಟ್ಯಾಕ್ಟೂರ್ ಇರ್ಬೋದು, ಬನವಾಸೆ ಇರ್ಬೋದು, ಚಿಕ್ಕನಾಯಕನಹಳ್ಳಿ ಇರ್ಬೋದು, ಮರಡಿ ಇರ್ಬೋದು, ಅರಕಲಗೂಡು ಮತ್ತು ಹಾಸನ ಭಾಗದ ಎರಡೂ ಅಕ್ಕಪಕ್ಕದ ಹೊಳೆಯ ದಂಡೆಯಲ್ಲಿರ್ತಕ್ಕಂಥ ಹಳ್ಳಿಗಳಿಂದ ಸುಮಾರು ಹದಿನೈದು ಇಪ್ಪತ್ತು ಊರುಗಳಿಂದ ಆ ಶಾಲೆಗೆ ಕಳಿಸ್ತಾ ಇದ್ದಾರೆ. ಅಂದರೆ ಅಲ್ಲಿಯ ಶಿಕ್ಷಣದ ಗುಣಮಟ್ಟ ಚೆನ್ನಾಗಿದೆ, ಆದರೆ ಅಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಹಾಳಾಗಿದೆ. ಆ ವ್ಯವಸ್ಥೆಯನ್ನು ಸರಿ ಮಾಡ್ತಕ್ಕಂಥ ರಾಜಕಾರಣಿಗಳು, ಅಧಿಕಾರಿಗಳು ಬದ್ಧತೆಯನ್ನು ಮೆರೆದಲೇ ಹೋದರೆ ಉಗ್ರ ಹೋರಾಟ ಮಾಡ್ತಕ್ಕಂಥ ನಾಯಕರು ಹುಟ್ಟಿದಂಥ ಆ ಊರಿಗೆ ಮಾಡಿದ ಅವಮಾನ ಅಂತಕ್ಕಂಥದ್ದು ನನ್ನ ಅಂಬೋಡಿ.
ಈ ಮೊದಲೇ ಜನ ಸರ್ಕಾರಿ ಶಾಲೆ ಅಂತಂದ್ರೆ ಗೌರ್ಮೆಂಟ್ ಸ್ಕೂಲಪ್ಪ, ಇದೇ ಕಾರಣಕ್ಕೆ ಜನ ಗೌರ್ಮೆಂಟ್ ಸ್ಕೂಲಿಗೆ ಯಾಕೆ ಸೇರಿಸ್ತಾ ಇಲ್ಲ ಅಂದ್ರೆ ಮಕ್ಕಳನ್ನ ಸರ್ಕಾರಗಳು ಸರ್ಕಾರಿ ಶಾಲೆಗಳನ್ನ ಸರಿಯಾಗಿ ಸುಸ್ಥಿತಿಯಲ್ಲಿ ಇಟ್ಕೊಳ್ಳೋದ್ರಲ್ಲಿ ಸಂಪೂರ್ಣ ವಿಫಲ.
ನೀವು ನಿನ್ನೆ ನ್ಯೂಸ್ನಲ್ಲಿ ಹೇಳಿದ್ರಿ, ಸೋರ್ತಾ ಇದೆ, ಊಟದಲ್ಲಿ ಸರಿ ಇಲ್ಲ, ನಾವು ಅಲ್ಲಿ ಕೂರ್ಲಿಕ್ಕೆ ಭಯ ಆಗ್ತಾ ಇದೆ, ಆ ಪ್ರಾಣಕ್ಕೇನು ಬೆಲೆ ಇಲ್ವಾ, ಆ ಆ ಮಕ್ಕಳು ಭಯಭೀತರಾಗಿ ಓದ್ತಕ್ಕಂಥ ಒಂದು ದುಸ್ಥಿತಿ ಬಂದಿದೆಯಲ್ಲ.
ಹ್ಮ್ ಹ್ಮ್ ಮಕ್ಕಳು ಅಲ್ಲಿ ತೋಡ್ಕೊಳ್ತಾ ಇದ್ರು ಸರ್ ಪಾಪ. ಹಾ.
ಮಾನ್ಯ ಮಂತ್ರಿಗಳಾಗಲಿ, ಈ ಉಸ್ತುವಾರಿ ಮಂತ್ರಿಗಳಾಗಲಿ, ಶಿಕ್ಷಣ ಸಚಿವರು ಇದ್ರ ಬಗ್ಗೆ ಗಮನ ಹರಿಸಿ ವಿಧಾನಮಂಡಲದ ಅಧಿವೇಶನದಲ್ಲಿ ಚರ್ಚೆ ಮಾಡ್ತಕ್ಕಂಥ ಈ ದಿನಮಾನಗಳಲ್ಲಿ ಚರ್ಚೆ ಆಗಬೇಕು. ಈ ಥರ ಶಾಲೆಗಳು ಎಲ್ಲಿ ಇದ್ದಾವೆ, ಜಿಲ್ಲೆಯಲ್ಲೇ ಅಲ್ಲ ರಾಜ್ಯದಲ್ಲೇ ಅಲ್ಲ, ಮೂಲೆ ಮೂಲೆಯಲ್ಲಿ ಹುಡುಕಿ ಅಂಥ ಶಾಲೆಗಳಿಗೆ ಕಾಯಕಲ್ಪ ನೀಡಿದ್ದೇ ಆದಲ್ಲಿ ಸರ್ಕಾರಿ ಶಾಲೆಗಳಿಗೆ ಎಲ್ಲ ಸೇರಿಸುವಂತಹ ಪ್ರವೃತ್ತಿ ನಡಿಬೇಕು. ಕನ್ನಡಕ್ಕಾಗಿ ದೇಶದ ಗಡಿ ಅದು ಇದು ಅಂತ ಹೋರಾಟ ಮಾಡ್ತಕ್ಕಂಥ ಸಂಘಟನೆಗಳು ಇಂತಹ ಒಂದು ಶಾಲೆಯ ದುಸ್ಥಿತಿಯನ್ನು ಸರಿ ಮಾಡಬೇಕಾದ್ರೆ ಬೀದಿಗಿಳಿಬೇಕಾಗ್ತದೆ. ಒಂದು ನಮ್ಮ ಹಕ್ಕು. ಯಾಕೆ ಅಂತ ಅಂದರೆ ಇವತ್ತು ಎಲ್ಲೇ ಹೋದರೂ ಕನ್ನಡಕ್ಕೆ ಅವಮಾನ, ಕನ್ನಡಕ್ಕೆ ಮಾಡ್ತಕ್ಕಂಥ ಒಂದು ನೀಚ ಬುದ್ಧಿ ಇದಾಗಿದೆ. ಈ ಕನ್ನಡ ಉಳಿತಕ್ಕಂಥದ್ದು ಸರ್ಕಾರಿ ಶಾಲೆಗಳಿಂದಲೇ. ಯಾಕೆ ಅಂದರೆ ಖಾಸಗಿ ಶಾಲೆಗಳಲ್ಲಿ ಇಂಗ್ಲೀಷ್ಗೆ ಮಾರುವಾಗಿದ್ದಾರೆ. ಆ ಇಂಗ್ಲೀಷಿನ ಒಂದು ಇದು ಸಹ ಹೆಚ್ಚಿರೋದ್ರಿಂದ ಕನ್ನಡ ಶಾಲೆಗಳು ಉಳಿಬೇಕು, ಬೆಳಿಬೇಕು ಅಂತ ಅಂದರೆ ಈ ಇತ್ತ ಗಮನ ಹರಿಸ್ಬೇಕು. ಇಂಥ ಮಹಾನ್ ವ್ಯಕ್ತಿಗಳಿಗೆ ಅಗೌರವ ತೋರಿಸ್ತಕ್ಕಂಥ ಒಂದು ಸನ್ನಿವೇಶ ಬರಬಾರ್ದು. ಇಲ್ಲಿ ಲಕ್ಷಾಂತರ ಜನಕ್ಕೆ ಅನ್ನ ನೀಡಿದಂಥ ಅನ್ನದಾತರು ಇಲ್ಲಿಂದ ಹೊರಹೊಮ್ಮಿರೋದ್ರಿಂದ ಈ ಗೊರೂರಿನ ಸರ್ಕಾರಿ ಶಾಲೆ ಉಳಿಬೇಕು ಅಂತಕ್ಕಂಥದ್ದು ನಮ್ಮ ವಾಹಿನಿಯ ಉದ್ದೇಶ.
ಮತ್ತೆ ಇನ್ನೊಂದು ಸರ್, ಆ ಜಿಲ್ಲಾ ಉಸ್ತುವಾರಿ ಸಚಿವರು ಗೊರೂರ್ಗೆ ಹೋಗ್ತಾರೆ. ಏನಕ್ಕೆ ಹೋಗ್ತಾರೆ ಅಂದ್ರೆ ತುಮಕೂರಿಗೆ ನೀರು ತುಂಬ ತಗೊಂಡೋಗಕ್ ಹೋಗ್ತಾರೆ. ಇಂಥದ್ರ ಬಗ್ಗೆ ಗಮನ ಹರಿಸಲ್ಲ ಅವರೆಲ್ಲ.
ಅಲ್ಲ, ಅವರಿಗೆ ಬದ್ಧತೆ ಇರೋದು ಅವರವರ ಜಿಲ್ಲೆಗಳಿಗೆಲ್ಲ, ರಾಜ್ಯದ ಮಂತ್ರಿ ಅವರು ಹಾಸನಕ್ಕೆ ಜಿಲ್ಲೆಗೆ ಮಾತ್ರ ಸೀಮಿತ ಅಲ್ಲ.
ಹ್ಮ್ ಹ್ಮ್
ಆದರೆ ಅವರ ಸ್ವಂತ ಕ್ಷೇತ್ರವಾದಂಥ ತುಮಕೂರು ಜಿಲ್ಲೆಗೆ ನೀರು ತಗೋಕದಲ್ಲ.
ಹ್ಮ್
ಈ ನೀರಾವರಿ ವಿಚಾರದಲ್ಲಿ ಮತ್ತೆ ಮಾತಾಡೋಣ.
ಹ್ಮ್
ಈ ನೀರು ಎಲ್ಲಿ ಪೋಲಾಗ್ತಾ ಇದೆ, ಅವರು ಹೊರ ಜಿಲ್ಲೆಗೆ ತಗೊಂಡು ಹೋಗೋಕ್ಕೆ ಹಾಸನ ಜಿಲ್ಲೆಯವ್ರದ್ದು ಯಾವುದೇ ಥರದ ತಂಟೆ ತಕರಾರಿಲ್ಲ.
ಅಲ್ಲಲ್ಲ, ನಾನು ಹೇಳ್ತಾ ಇರೋದು ಆ ನೀರ್ ತಗೊಳಕ್ ತಗೊಂಡು ಹೋಗೋಕ್ಕಿರೋ ಅಂತಹ ಬದ್ಧತೆ.
ಇಲ್ಲಿ ಯಥೇಚ್ಛವಾಗಿ
ಗೊರೂರ್ ಡ್ಯಾಮಿಗೆ ಹೋಗಿದ್ರು, ಆಗಸ್ಟ್ ಫಿಫ್ಟೀನ್ತ್ ಫ್ಲಾಗ್ ಹಾಸ್ಟ್ ಮಾಡಿ ಗೊರೂರ್ ಡ್ಯಾಮಿಗೆ ಇವರೇ ಹೋಗಿ ನೀರ್ ಬಿಡಿಸ್ಕೊಂಡು ಹೋಗಿದ್ರು.
ನೀವು ಒಮ್ಮೆ
ಅಲ್ಲಿಗೆ ಬದ್ಧತೆ ಇದೆ, ಈ ಬದ್ಧತೆ ಇಲ್ವಲ್ಲ ಸರ್ಕಾರಿ ಶಾಲೆಗಳು ಉಳಿಸೋದ್ರ ಬಗ್ಗೆ.
ನೀವು ಒಮ್ಮೆ ಗೊರೂರಿನ ಎಲ್ಲ ಸರ್ಕಾರಿ ಕಚೇರಿಗಳನ್ನು ನೋಡಿ, ಆ ಶೀತ ಪ್ರೀತ ಪ್ರದೇಶವಾಗಿ ಆ ಗೊರೂರಿನಲ್ಲಿ ವಾಸ ಮಾಡ್ತಕ್ಕಂಥವ್ರು ಹೆದರಿ ಎಲ್ಲೆಲ್ಲೋ ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಡ್ಯಾಮಿನ ಹಿಂಭಾಗದಲ್ಲಿದ್ದಾರೆ ಅವರು.
ಹ್ಮ್
ಡ್ಯಾಮ್ ನೀರು ಬಿಟ್ಟರೆ ಆ ಊರಿಗೆ ಮಳೆಯ ಸಿಂಚನವನ್ನು ನೀಡ್ತದೆ, ಬಾಗಿಲು ತೆರೆದ್ರೆ ಮಳೆಯ ಸಿಂಚನವನ್ನು ನೀಡ್ತದೆ. ಅಂಥ ಸ್ಪೀಡ್ನಲ್ಲಿ ಬರ್ತಕ್ಕಂಥ ನೀರನ್ನು ಒಂದು ತುಂತುರು ಹನಿಗಳು ಬಿದ್ದು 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 ಎಲ್ಲ ಸರ್ಕಾರಿ ಕಟ್ಟಡಗಳು ಸಹ ದುಸ್ಥಿತಿಯಲ್ಲಿದ್ದಾವೆ.
ಹ್ಮ್
ಆ ಒಂದು ಕಟ್ಟಡ ಯಾಕೆ ಅಂದರೆ ಗೊರೂರು ಒಂದು ಮ್ಯೂಸಿಯಂ ಮಾಡ್ತಕ್ಕಂಥ, ಪ್ರವಾಸಿಗರ ತಾಣವನ್ನು ಮಾಡ್ತಕ್ಕಂಥ, ಇಡೀ ಏನು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಆದಾಯ ಬರ್ತಕ್ಕಂಥ ಒಬ್ಬ ಒಂದು ದೊಡ್ಡ ಯಾತ್ರಾ ಸ್ಥಳವನ್ನಾಗಿ ಮಾಡ್ತಕ್ಕಂಥ ಈ ದಿನಮಾನಗಳಲ್ಲಿ ಅಯೋಮಯವಾದ ಸ್ಥಿತಿ, ಅತೀ ಹೇಳಲಾರದಂಥ ಚಿಂತಾಜನಕವಾದಂಥ ಸ್ಥಿತಿಯಲ್ಲಿ ಇದೆ.
ಆಮೇಲೆ ಈ ಶಾಲೆ ಈಗ ಕೇವಲ ಒಂದು ವರ್ಷದ ಹಿಂದೆ ರಿನೋವೇಟ್ ಮಾಡಿದ್ರಂತೆ ಸರ್.
ಅಂದರೆ ನಾವು ಇಲ್ಲಿ
ಸುಮಾರು ಎಂಟು ಲಕ್ಷ ರೂಪಾಯಿ ಖರ್ಚು ಮಾಡಿ ರಿನೋವೇಟ್ ಮಾಡಿದ್ದಾರೆ. ಆ ಎಂಟು ಲಕ್ಷ ಅದು ಏನ್ ಮಾಡಿದ್ರು ಅನ್ನೋದು ಗೊತ್ತಿಲ್ಲ.
ಆ ಕಂಟ್ರಾಕ್ಟನ್ನ ಹಿಡಿದು ಫಸ್ಟ್ ಕಪ್ಪು ಪಟ್ಟಿಗೆ ಸೇರಿಸ್ಬೇಕು.
ಹ್ಮ್
ಈಗ ಏನು ಎಂಟು ಲಕ್ಷ ಕೊಟ್ಟಿದ್ದಾರೆ, ಏನು ಖರ್ಚು ಮಾಡಿದ್ದಾನೆ, ಅಲ್ಲಿಯೇ ಕ್ವಾಲಿಟಿ ಕಂಟ್ರೋಲ್ ಇದೆ.
ಹ್ಮ್ ಹ್ಮ್
ಗೊರೂರಿನಲ್ಲಿ ಇರ್ತಕ್ಕಂಥ ಇಲಾಖೆ ಆ ಏನು ಕೆಲಸ ಮಾಡಿದ್ರು ಅದು ಕ್ವಾಲಿಟಿ ಚೆಕ್ ಮಾಡ್ತಕ್ಕಂಥ ಕಂಟ್ರೋಲಿಂಗ್ ಇರ್ತಕ್ಕಂಥ ಇಡೀ ಜಿಲ್ಲೆಯಲ್ಲಿ ಗೊರೂರಿನಲ್ಲಿದೆ.
ಆ ಎಂಟು ಲಕ್ಷದಲ್ಲಿ ಎಂಟ್ನೂರು ರೂಪಾಯಿ ಖರ್ಚು ಮಾಡ್ರೆ ಯಾವ ಲಕ್ಷಣವೂ ಇಲ್ಲ.
ಅಲ್ಲಿ ಎಂಬತ್ತು ಸಾವಿರ ಮಾಡಿಲ್ಲ ಅವನು.
ಕಿಟಕಿಗಳ ಕಿಟಕಿಗಳಿಗೆ ಗ್ಲಾಸೇ ಇಲ್ಲ ಸರ್ ಅಲ್ಲಿ, ಕಿಟಕಿ ಗ್ಲಾಸ್ ಇಲ್ಲ ಅಲ್ಲಿ.
ಮಕ್ಕಳಿಗೆ ನೀರು ಹೊಡಿತಾ ಇದೆ, ಆ ಗೊಜ್ಜೆ ವಾಸನೆ ಬರ್ತಾ ಇದೆ, ಸೊಳ್ಳೆ ಬರ್ತಾ ಇದೆ, ಆ ಊಟ ಮಾಡಲಿಕ್ಕೆ ಜಾರ್ತಾ ಇದೆ, ಪಾಪ ಅವ್ರಿಗೆ ಮಾಡೋಕ್ಕಾಗ್ತಾ ಇಲ್ಲ.
ಹ್ಮ್ ಹ್ಮ್ ಊಟದ ಹಾಲಿಲ್ಲ, ಊಟದ ಹಾಲ್ ಇದೆ, ಊಟದ ಹಾಲ್ ಇದೆ, ಬಟ್ ಸಂಪೂರ್ಣವಾಗಿ ಇವತ್ತು ನಾಳೆ ಬಿದ್ದೋಗಂಗೆ ಆಗೋಗ್ಬಿಟ್ಟಿದೆ.
ಅಂದರೆ ಊಟದ ಹಾಲಿಲ್ಲ, ಊಟದ ಹಾಲಿದ್ರು ಹಾಳಾಗಿದೆ.
ಹ್ಮ್
ಸೊ ಆ ಮಕ್ಕಳ ಪ್ರಾಣಕ್ಕೆ ಹೊಣೆ ಯಾರು? ಏನಾದರೂ ಇನ್ನು ಸ್ವಲ್ಪ ಜಾಸ್ತಿ ಮಳೆ ಬಂದರೆ ಕುಸ್ತು ಬೀಳೋ ಸ್ಥಿತಿಲಿದೆ.
ಇವತ್ತು ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಾ ಇದೆ ಅಂದ್ರೆ ಕಾರಣ ಇಂತಹ ಜನಪ್ರತಿನಿಧಿಗಳು, ಅಧಿಕಾರಿಗಳೇ ಕಾರಣ ಇದಕ್ಕೆ ನನ್ನ ಪ್ರಕಾರ.
ಅಂದರೆ ನೀವು ಲೆಕ್ಕಪತ್ರದಲ್ಲಿ ನೋಡಿದರೆ ಸರ್ಕಾರಿ ಮಾಧ್ಯಮಿಕ ಶಾಲೆಗಳಿಗೆ ಏನಾದರೂ ಹೈಸ್ಕೂಲ್ಗಳಿಗಿರ್ಬೋದು, ಪಿ ಯು ಕಾಲೇಜ್ಗಳಿಗಿರ್ಬೋದು, ತೆಗಿತಾ ಇರ್ತಕ್ಕಂಥ ಅನುದಾನಗಳು ನೋಡಿದರೆ, ಖರ್ಚು ಮಾಡ್ತಾ ಇರ್ತಕ್ಕಂಥ ಲೆಕ್ಕ ನೋಡಿದರೆ, ಜನದ ಸಾರ್ವಜನಿಕರ ಹಣವನ್ನು ಎಲ್ಲಿಗೆ ಪೋಲ್ ಮಾಡ್ತಾ ಇದ್ದಾರೆ, ಯಾಕೆ ವಿನಿಯೋಗಿಸ್ತಾ ಇಲ್ಲ?
ಹ್ಮ್ ಹ್ಮ್
ಇದರಲ್ಲಿ ಕ್ವಾಲಿಟಿ ಕಂಟ್ರೋಲ್ನವ್ರು ಇರ್ಬೋದು, ಬದ್ಧತೆಯಿಂದ ಕೆಲಸ ಮಾಡ್ತಕ್ಕಂಥ ಜಿಲ್ಲಾ ಅಧಿಕಾರಿಗಳಿರ್ಬೋದು ಅಥವಾ ಈ ಶಾಲಾ ಸಮಿತಿಯ ಅಭಿವೃದ್ಧಿಯ ಸಮಿತಿಗಳು ಅವ್ರಿಗೆ ತರಬೇತಿ ಕೊಡಬೇಕಾಗ್ತದೆ. ಗೌರ್ಮೆಂಟ್ ಶಾಲೆಗಳನ್ನು ಉಳಿಸ್ಬೇಕು. ಕನ್ನಡಕ್ಕಾಗಿ, ಕನ್ನಡದ ನುಡಿಗಾಗಿ ಕನ್ನಡ ಬೆಳಿಬೇಕು ಅಂತ ಅಂದರೆ ಸರ್ಕಾರಿ ಶಾಲೆಗೆ ಒಂದು ಕಾಯಕಲ್ಪವನ್ನು ನೀಡ್ತಕ್ಕಂಥ ನಿರ್ದೇಶನವನ್ನು ಸರ್ಕಾರ ಕೊಡಬೇಕು.
ಸರ್ಕಾರಿ ಶಾಲೆಗಳು ಉಳಿಬೇಕು. ಹ್ಮ್
ತಪ್ಪು ಮಾಡಿದವರಿಗೆ ಶಿಕ್ಷೆಯನ್ನು ಸಹ ಅಷ್ಟೇ ವೇಗವಾಗಿ ಕೊಟ್ಟದಲ್ಲಿ ಮಾತ್ರ ಸರ್ಕಾರಿ ಶಾಲೆಗಳು ಉಳಿಲಿಕ್ಕೆ ಸಾಧ್ಯ. ಏನು ನೀವು ಹೇಳ್ತಾ ಇದ್ರಿ ಎಂಬತ್ತು ಮಕ್ಕಳಿಗೂ ಅಧಿಕವಾಗಿ ಓದ್ತಾ ಇದ್ದಾರೆ ಅಂತ, ಮೂರು ನಾಲ್ಕಕ್ಕೆಲ್ಲ ಒಬ್ಬರು ಇಬ್ಬರು ಟೀಚರ್ಸ್ ಕೊಟ್ಟು ಅವರು ಪಾಠನೂ ಮಾಡೋ ರೀತಿ ಎಲ್ಲೋ ಬಾಕ್ಲಾಕೊಂಡು ಎಲ್ಲೋ ಮಜಾ ಹೊಡೆಯ ಅಂತ ಕಾಲದಲ್ಲಿ ಎಂಬತ್ತೈದಕ್ಕೂ ಹೆಚ್ಚಿನ ಮಕ್ಕಳು ಈ ಒಂದು ಗಬ್ಬು ನಾರ್ತಾ ಇರ್ತಕ್ಕಂಥ ನೀರೊಳಗೋಗಿ ಪಾಠ ಕೇಳ್ತಾರೆ ಅಂತ ಅಂದರೆ ಇದು ನಮಗೆ ನೋಡ್ತಕ್ಕಂತಹ ಸುಮ್ಮನಿರ್ತಕ್ಕಂತಹ ಜಾಯಮಾನ ನಮ್ದು ಆಗಬಾರ್ದು.
ಹ್ಮ್
ಇದು ಎಲ್ಲರೂ ಧ್ವನಿ ಎತ್ತಬೇಕು. ಅಲ್ಲಿಯ ಗೊರೂರಿನ ನಾಗರಿಕರು, ಗೊರೂರಿನ ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿಗಾಡಿನ ಜನರು, ರೈತರು, ರೈತರ ಮಕ್ಕಳು, ಅಂಥ ಮಕ್ಕಳಿಗೆ ನೀವು ಅನ್ಯಾಯ ಮಾಡ್ತಾಯಿದ್ದೀರಿ ಅಂತಕ್ಕಂಥದ್ದು ಎದ್ದು ಕಾಣ್ತದೆ. ಇದ್ರ ಬಗ್ಗೆ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯಿತಿ ಮುಖ್ಯ ಅಧಿಕಾರಿಗಳು ಗಮನ ಹರಿಸ್ಬೇಕು, ಗಮನ ಹರಿಸ್ತಾರೆ ಅಂತಕ್ಕಂಥದ್ದು ನಮ್ಮ ವಾಹಿನಿಯ ಉದ್ದೇಶ.
ಎಸ್, ಒಟ್ಟಿನಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇಷ್ಟು ದಿವಸ ಕಣ್ಣು ಮುಚ್ಕೊಂಡು ಕೂತಿದ್ರು. ಈಗ ನಿಮ್ಮ ಕಣ್ ತೆರೆಸುವ ಕೆಲಸವನ್ನ ವಿವಿಸಿ ವಾಹಿನಿ ಮೂಲಕ ನಾವು ಮಾಡಿದ್ದೀವಿ, ತೋರಿಸಿದ್ದೀವಿ, ಏನಾಗಿದೆ ಅನ್ನೋದನ್ನ ಲೈವ್ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇನ್ನಾದ್ರೂ ಸಂಬಂಧಪಟ್ಟವರು ಎಚ್ಚೆತ್ಕೊಳ್ಳಿ, ಇನ್ನಾದ್ರೂ ಸಂಬಂಧಪಟ್ಟವರು ಈ ಶಾಲೆಗೆ ಕಾಯಕಲ್ಪ ಕಲ್ಪಿಸಿ, ಮೊದಲೇ ಶಾಲೆ ಕಲ್ಪಿಸಿ, ಆಮೇಲೆ ಎಲ್ಲೆಲ್ಲಿ ಇದೇ ತರದ ಎಲ್ಲೆಲ್ಲಿದ್ದಾವೆ ಅವೆಲ್ಲವನ್ನು ಹುಡುಕಿ ಶಾಲೆಗಳನ್ನ ಸರಿ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡಿ, ಸರ್ಕಾರಿ ಶಾಲೆಗಳನ್ನ ಉಳಿಸೋ ನಿಟ್ಟಿನಲ್ಲಿ ಮುಂದಾಗಿ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ ವಿವಿಸಿ ಟಿವಿ, ಸತ್ಯದ ಕಡೆ ನಮ್ಮ ಕಡೆ.
ನಮ್ಮ ನಡೆ.